ಅಯ್ಯಲ್ಲಪ್ಪ, ಮುಂದಿನ ಸರಿ ಅಸೆಂಬ್ಲಿ ಚುನಾವಣೆ ಗೆಲ್ಲಿ, ಕೇಂದ್ರದ ಅಧಿಕಾರ ಬರೋದು ಆಮೇಲೆ. ಅಯ್ಯಲ್ಲಪ್ಪ, ಮುಂದಿನ ಸರಿ ಅಸೆಂಬ್ಲಿ ಚುನಾವಣೆ ಗೆಲ್ಲಿ, ಕೇಂದ್ರದ ಅಧಿಕಾರ ಬರೋದು ಆಮೇಲೆ. ಅಯ್ಯಲ್ಲಪ್ಪ, ಮುಂದಿನ ಸರಿ ಅಸೆಂಬ್ಲಿ ಚುನಾವಣೆ ಗೆಲ್ಲಿ, ಕೇಂದ್ರದ ಅಧಿಕಾರ ಬರೋದು ಆಮೇಲೆ. ಪ್ರಿಯಾಂಕಾ ಖರ್ಗೆಗೆ ಹಿಡಿದಿರೋಂಥ ಹುಚ್ಚಿದೆಯಲ್ಲ, ಪ್ರಪಂಚದಲ್ಲಿ ಅದನ್ನು ವಾಸಿ ಮಾಡೋಂಥ ಯಾವ ಹುಚ್ಚಾಸ್ಪತ್ರೆನೂ ಇಲ್ಲ. ಸೂರ್ಯನಿಗೆ ಉಗಿಯಕ್ಕೆ ಹೋಗ್ತಾರೆ ಅವರು. ಈ ಒಂದು ಬೆಳಕು ಹುಳ ಅಂತ ನೋಡ್ರಿ, ಆ ಬೆಳಕು ಮಿಂಚುಳ, ಅದಕ್ಕೂ ಯೋಗ್ಯತೆ ಇಲ್ಲ ಇವರಿಗೆ. ಮೋದಿಗೆ ಟೀಕೆ ಮಾಡೋದು, RSS ಟೀಕೆ ಮಾಡೋದು, ಏನ್ರಿ ಯೋಗ್ಯತೆ ಇದೆ ಅವರಿಗೆ? RSS ಇಲ್ಲ ಅಂತಂದರೆ ಈ ದೇಶದಲ್ಲಿ ಎಲ್ಲರನ್ನೂ ವಿಚಿತ್ರ ಪರಿಸ್ಥಿತಿ ತಂದ್ಬಿಡ್ತಿದ್ರು, ಮತಾಂತರ ಮಾಡಾಕ್ತಿದ್ರು.
ಇಲ್ಲ, ಏನು ಕೊಡುಗೆ ಅಂತ ಹೇಳ್ತಾರೆ ಸರ್ ಅವರು.
ಎಂತ ಅವ್ರಿಗೇನ್ರಿ ಗೊತ್ತು? ಇಡೀ ದೇಶದಲ್ಲಿ ಹಿಂದುತ್ವ ಉಳಿಯೋದಕ್ಕೆ RSS ಕಾರಣ.
ಒಂದು 10 ಕಾರಣ ಕೊಡಂತಾರೆ ಅವರು.
ಹಿಂದುತ್ವ ಉಳಿಯೋದಕ್ಕೆ ಏನು ಹತ್ತು ಇವ್ರಿಗೆ ಯಾಕೆ ಕಾರಣ ಕೊಡಬೇಕು? ಯಾವ ದೊಡ್ಡ ಮನುಷ್ಯ ಅಂತ ಕಾರಣ ಕೊಡಲಿ? ನೀನು ಯಾರು RSS ಬಗ್ಗೆ ಮಾತಾಡೋದಕ್ಕೆ? ಇಡೀ ದೇಶದಲ್ಲಿ
ದೇಶದ ಜನತೆ ಕೊಡಿ ಅಂತ.
ನಾನು ಹೇಳ್ತೀನಲ್ರಿ, ಬಂದೆ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಇವರೆಲ್ಲರೂ ಕೂಡ RSS ಕ್ಯಾಂಪ್ಗೆ ಹೋಗಿದ್ರು. ಅವ್ರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಈ ಜಾತಿನ ಹೋಗಲಾಡ್ಸೋಂಥ ಪ್ರಯತ್ನ ನಡೆಸಿದ್ವಿ, ನಮ್ಮ ಕೈಲಿ ಆಗಿರಲಿಲ್ಲ. RSS ಕ್ಯಾಂಪಿಗೆ ಬಂದು ನೋಡಿದೆ ನಾನು, ಇಲ್ಲಿ ಜಾತಿ ಇಲ್ಲ, ಎಲ್ಲ ಹಿಂದೂಗಳು ಅಂತ ವಾಸ ಮಾಡ್ತಿದ್ದಾರೆ, ಇದು ನಮ್ಗೆ ಹೆಮ್ಮೆ.
ಅಲ್ಲ, ಅವ್ರ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಿಲ್ಲ ಸರ್.
ಇವ್ನಿಗೇನು ಉತ್ತರ ಕೊಡಲಿ? ಯಾಕೆ ಉತ್ತರ?
ಈಗ 10 ಕಾರಣ ಕೊಡಿ ಅಂತಿದ್ದಾರೆ ಅವರು.
ಇನ್ನು ನಾನು ಕೊಡ್ತಾ ಇದ್ದೀನಿ, ಅವ್ರಿಗೆ ಯಾಕೆ ಉತ್ತರ ಕೊಡಬೇಕು?
ಅವರಿಗೆಲ್ಲ ಜನತೆ ಕೊಡಿ ಅಂತಿದ್ದಾರೆ ಅವರು.
ನಾನು ಕೊಟ್ಟನಲ್ಲ ಈಗ. ಇವ್ರು ಇಲ್ಲ ಅಂದಿದ್ರೆ, RSS ಇಲ್ಲ ಅಂದಿದ್ರೆ ನಾವು ಯಾರೂ ಕೂಡ ಮತಾಂತರ ಹೋಗ್ತಿದ್ವಿ. ಬಹಳ ಜನ ಹಿಂದುತ್ವವನ್ನು ಉಳಿಸ್ತಾ ಇರೋದೇ ಈ ದೇಶದಲ್ಲಿ RSS. ಇವ್ನಿಗೆ ಉತ್ತರ ಕೊಡೋಕ್ಕೆ ಕೊಟ್ಟಿದ್ದೆಲ್ಲ ನಾನು, ಜನಕ್ಕೆ ಉತ್ತರ ಕೊಟ್ಟಿದ್ದು. Yes sir.